ಶ್ರೀಮತಿ ಯಾರು ನಮ್ಮ ಹಣಕಾಸಿನ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಏನು ಹೇಳಿದ್ದಾರೆ ಅಂದರೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇಸ್ ಎ ಇಂಡಿಪೆಂಡೆಂಟ್ ಆರ್ಗನೈಜೇಷನ್ ಅಟಾನಮಸ್ ಆರ್ಗನೈಜೇಷನ್ ವಿ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ಹಾಗಾದರೆ ಅಮ್ಮ ಅಮ್ಮ ನೀನು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು ಕೋಟಿ ರೂಪಾಯಿನ ಕೊಡ್ಲೇನವಲ್ಲ ಯಾಕಿ ಇಂಟರ್ಫಿಯರ್ ಆಗಿದೆ ಅಂದ್ರೆ ಕೊಟ್ಟ ತಂಗಿತ್ತಲ್ಲ ಇಂಟರ್ಫಿಯರ್ ಆಗಲ್ಲ ಇಟ್ ಈಸ್ ಅನ್ ಅಟಾನಮಸ್ ಆರ್ಗನೈಸೇಷನ್ ನಾನು ಇಂಟರ್ಫಿಯರ್ ಆಗಲ್ಲ ಯಾಕೆ ಸುಳ್ಳು ಹೇಳುತ್ತೆ ತಾಯಿ ಪಾರ್ಲಿಮೆಂಟ್ನಲ್ಲಿ ಹನ್ನೊಂದು ಸಾವಿರದ ನಾಲ್ಕು ತೊಂಬತ್ತೈದು ಕೋಟಿ It was to by none other than our Finance Minister, Srimati Nirmala Sita I do not want to interfere since it is an autonomous body. I do not want to interfere. विथ दि रिपोर्ट ऑफ द फाइनेंस कमीशन सी सी डी से नट ऑल ऑफ स्पॉर्ड क्यों झूठ झूठ बोलता है मैडम क्यों झूठ बोलता है या करो अगर वही यूर एप्यूसड सी ओनली रेप्यूसड ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಸ್ಮಾಲ್ ಅಮೌಂಟ್ ಈ ಸೀಟ ಸ್ಮಾಲ್ ಅಮೌಂಡ್ ಇಟ್ಸ್ ವೆರಿ ಬಿಗ್ ಅಮೌಂಟ್ ಇಟ್ ಬೀನ್ ರೆಫ್ಯೂಸ್ಡ್ ಬೈ ಅವರ್ ಫೈನಾನ್ಸ್ ಮಿನಿಸ್ಟರ್ಟಿಂಗ್ ಕರ್ನಾಟಕ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ कर्नाटक तक